ಜನರ ಗೋರಿ ಮ್ಯಾಗನ, ರೈತರ ಗೋರಿ ಮ್ಯಾಗ ನಾವು ಸಾಹುಕಾರಿಕೆ ಮಾಡ್ಬೇಕು, ಇನ್ನೂ ದೊಡ್ಡ ಫ್ಯಾಕ್ಟ್ರಿ ಕಟ್ಟಬೇಕು. ಸುಮ್ಮನೆ ತಿರುಗಿ ರಾಯಬಾಗ ತಾಲೂಕನ್ನ ಒಂದು ಖರೀದಿ ತಗೊಂಡ್ ಬಿಟ್ಬಿಡ್ರಿ ನೀವು.
ಮಾತಾಡಕ್ ಬಂದೇವನೇ ಇಲ್ಲ. ನೆಟ್ಟಗ್ ಸರಳ ಚೆನ್ನಾಗಿ ಮಾತಾಡ್ರಿ, ಚೆನ್ನಾಗಿ ನೋಡ. ಇಲ್ಲಿಕ ಒಬ್ಬೊಬ್ರು ಉಳಿಯಕ್ಕಿಲ್ಲ. ಮಂದಿ ಎಷ್ಟೈತ್ ನೋಡಿದಿ? ಮತ್ ನೀ ಎಡ್ರದ ಎಡ್ರಾವದ ಅಂದ್ರೆ ನನ್ನ ಪರಿಸ್ಥಿತಿ ನಿನಗೆ ಗೊತ್ತೈತಿ. ಯಾರ್ ನಿನ್ನ ಹೆಸರು ಹೇಳ? ಹಾ, ಹೇಳ ಹೆಂಗ ಸುಳ್ಳು ಯಾಕೆ ಹೇಳ್ತೀನಿ ನಿನಗೆ? ರೈತ ಸಂಘಟನಾ ಕೆಲಸ ಏನು? ಏನ್ ಅನ್ಯಾಯ ಆಗೈತಿ? ಏನಾಗಿತ್ತು ಅದ್ ಹೇಳ, ಅವ್ರು ಬರ್ಲಿ.
ರೈತರನ್ನು ಕೊಳ್ಳೆ ಹೊಡಿತಿರುವಂತ ಭ್ರಷ್ಟ ರಾಜಕಾರಣಿಗೆ ಹೇಳಿ ಧಿಕ್ಕಾರ. ರೈತರಿಗೆ ಮೋಸ ಮಾಡುತ್ತಿರುವ ಫ್ಯಾಕ್ಟರಿ ಮಾಲಕನಿಗೆ ಹೇಳಿ ಧಿಕ್ಕಾರ.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಮಾಜಿ ರಾಜ್ಯಸಭಾ ಸದಸ್ಯರಾದ ಪ್ರಭಾಕರ್ ಕೋರೆ ಅವರೇ, ನಿಮಗೆ ನಮ್ಮ ಅನ್ವೇಷಣೆ ಕಡೆಯಿಂದ ಪುನೀತ್ ರಾಜ್ಕುಮಾರ್ ಅವರು ನಟಿಸಿರೋ ಚಿತ್ರದ ಒಂದು ದೃಶ್ಯ ತೋರಿಸ್ತಿದ್ದೇವೆ. ಮೊದಲಿಗೆ ಅದನ್ನ ನೋಡಿ.
ನೀವ್ ಈ ನೀರ್ ಕುಡೀರಿ, ನೀವ್ ಹೇಳ್ದಂಗ್ ನಾ ಮಾಡ್ತೀನಿ.
ಏನ್ರಿ ಅದು?
ನೀವ್ ನೋಡಕ್ಕೂ ಅಸಹ್ಯ ಪಡ್ತಿರೋ ಈ ನೀರ್ನ ನಮ್ ಜಿಲ್ಲೆ ಜನ ಪ್ರತಿದಿನ ಕುಡಿತಾ ಇದಾರೆ. ಇದಕ್ಕೆಲ್ಲ ಕಾರಣ ಆ ಫ್ಯಾಕ್ಟ್ರಿಗಳು.
ನೋಡಿದ್ರಲ್ಲ ಪ್ರಭಾಕರ್ ಕೋರೆ ಅವರೇ, ಇದೇ ಪರಿಸ್ಥಿತಿಯನ್ನೇ ನೀವು ನಿಮ್ಮ ಶಿವಶಕ್ತಿ ಶುಗರ್ಸ್ ಫ್ಯಾಕ್ಟರಿ ಇರುವ ಬೆಳಗಾವಿಯ ರಾಯಭಾಗ ತಾಲೂಕಿನ ಯಡ್ರಾವ್ ಗ್ರಾಮದಲ್ಲಿ ಸೃಷ್ಟಿಸಿದ್ದೀರಿ. ನೀವೆಲ್ಲ ನೋಡೋಕೆ ಅಸಹ್ಯ ಪಟ್ಟುಕೊಳ್ಳುವ ನೀರನ್ನೇ ಯಡ್ರಾವ್ ಗ್ರಾಮಸ್ಥರು ಕುಡಿಯುವಷ್ಟರ ಮಟ್ಟಿಗೆ ಪರಿಸ್ಥಿತಿಯನ್ನ ಹದಗೆಡಿಸಿದ್ದೀರಿ. ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ರೈತರಿಗೆ ಧಮಕಿ ಹಾಕೋದು ನಿಮಗೆ ನ್ಯಾಯವಾಗಿದೆಯಾ? ಮನ ಬಂದಂತೆ ಮಾತಾಡೋದು ಸರಿ ಅನಿಸುತ್ತಾ? ಪೊಲೀಸರಿಂದ ರೈತರ ಬಾಯಿ ಮುಚ್ಚಿಸೋ ಕೆಲಸ ಮಾಡೋದು ನಿಜಕ್ಕೂ ನಿಮಗೆ ಶೋಭೆ ತರುತ್ತಾ ಎನ್ನುವ ಪ್ರಶ್ನೆ ನಾವು ಕೇಳ್ತಿಲ್ಲ, ಅಲ್ಲಿನ ರೈತರು ಕೇಳ್ತಿದ್ದಾರೆ. ಇಷ್ಟಕ್ಕೂ ಪ್ರಭಾಕರ್ ಕೋರೆ ಅವರ ಶುಗರ್ಸ್ ಫ್ಯಾಕ್ಟರಿಯಿಂದ ಯಡ್ರಾವ್ ಗ್ರಾಮಸ್ಥರು ಅನುಭವಿಸ್ತಿರೋ ಸಂಕಷ್ಟ ಎಂತಹದ್ದು ಅಂತ ವಿವರವಾಗಿ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ Facebook ನಲ್ಲಿ ಅನ್ವೇಷಣೆ ಪೇಜನ್ನ ಲೈಕ್ ಅಂಡ್ ಫಾಲೋ ಮಾಡಿ. ಸ್ನೇಹಿತರೆ, ಒಮ್ಮೆ ಈ ವಿಡಿಯೋ ನೋಡಿ. ರಾಯಭಾಗ ತಾಲೂಕಿನ ಯಡ್ರಾವ್ ಗ್ರಾಮದ ರೈತರು ಎದುರು ಖುದ್ದು ಪ್ರಭಾಕರ್ ಕೋರೆ ಹೇಗೆ ವರ್ತಿಸುತ್ತಿದ್ದಾರೆ ಅಂತ. ಅಷ್ಟೆಲ್ಲ ಅಲ್ಲಿ ಸೇರಿದ್ದ ನೂರಾರು ರೈತರು ಕೂಡ ಧಿಕ್ಕಾರವನ್ನ ಕೂಗುತ್ತಿರೋ ವಿಡಿಯೋಗಳು ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿವೆ. ಇಷ್ಟಕ್ಕೂ ಅಲ್ಲಿ ನಡೆದಿದ್ದೇನೋ, ಅನ್ನದಾತರೇಕೆ ಆಕ್ರೋಶ ಭರಿತರಾಗಿದ್ದಾರೆ ಎನ್ನುವುದನ್ನ ತಿಳಿಯೋಕ್ಕೂ ಮುನ್ನ ನಿಮಗೆ ಮತ್ತೊಂದು ವಿಡಿಯೋ ತೋರಿಸ್ಬೇಕು. ಆ ವಿಡಿಯೋವೇ ಇಲ್ಲಿರುವ ಶಿವಶಕ್ತಿ ಶುಗರ್ಸ್ ಕಾರ್ಖಾನೆಯಿಂದ ಆಗ್ತಿರೋ ಮಾಲಿನ್ಯ ಹೇಗಿದೆ ಎನ್ನುವುದು.
ಇದು ಯಡ್ರಾವ್ ಗ್ರಾಮದಲ್ಲಿರುವಂತಹ ರೈತರ ಹೊಲ ಗದ್ದೆಗಳಿಗೆ ಹೋಗುತ್ತಿರುವ ಶಿವಶಕ್ತಿ ಶುಗರ್ ಫ್ಯಾಕ್ಟರಿಯ ತ್ಯಾಜ್ಯ. ಈ ತ್ಯಾಜ್ಯ ಹೊಲ ಗದ್ದೆಗಳಿಗೆ ಮಾತ್ರವಲ್ಲ, ಇಲ್ಲಿರುವ ಕುಡಿಯುವ ನೀರಿನ ಮೂಲಗಳಿಗೂ ಸೇರ್ತಿದೆ. ಇದರಿಂದ ಜನರು ಕುಡಿಯೋ ನೀರು ಕೂಡ ಕಲುಷಿತವಾಗ್ತಿದೆ. ಈ ವಿಚಾರಕ್ಕೆ ಸಂಬಂಧಿಸಿ ಇಲ್ಲಿರುವ ರೈತರು ಹಲವು ಕಾಲದಿಂದ ತಮ್ಮ ಧ್ವನಿ ಎತ್ತಿದ್ರು. ಆದ್ರೆ ಆ ಧ್ವನಿ ಯಾವ ಅಧಿಕಾರಿಗಳ ಕಿವಿಗೂ ಬಿದ್ದಿಲ್ಲ. ಅಧಿಕಾರಿಗಳಿಗೇಕೆ, ಖುದ್ದು ರಾಜ್ಯಸಭಾ ಸದಸ್ಯರಾಗಿದ್ದಂತಹ ಪ್ರಭಾಕರ್ ಕೋರೆ ಕಿವಿಗೆ ಬಿದ್ರೂ ಪ್ರಯೋಜನವಾಗಲಿಲ್ಲ. ಆದರೂ ರೈತರಿಗೆ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಒಂದು ಸುವರ್ಣ ಅವಕಾಶ ಕೂಡ ಸಿಕ್ತು. ಅದುವೇ ಕೇಂದ್ರ ಸರ್ಕಾರದ ಪರಿಸರ ಆಘಾತ ಅಧ್ಯಯನದ ಸಭೆ. ಅದೇ ಯಡ್ರಾವ್ ಗ್ರಾಮದಲ್ಲಿ ಇದೇ ಮಾರ್ಚ್ ಏಳರಂದು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದಕ್ಕೆ ಸಂಬಂಧಿಸಿ ಯಡ್ರಾವ್ ಗ್ರಾಮದ ಹಸಿರು ಸೇನೆ ಎಂಬ ರೈತ ಸಂಘಟನೆ ಸಿಪಿಐ ಸಾಹೇಬರಿಗೆ ಒಂದು ಮನವಿಯನ್ನ ಸಭೆ ನಡೆಯೋಕ್ಕೂ ಏಳು ದಿನಗಳ ಹಿಂದೆಯೇ ಅಂದ್ರೆ ಫೆಬ್ರವರಿ ಇಪ್ಪತ್ತೆಂಟರಂದೇ ನೀಡಿದ್ರು. ಆ ಮನವಿಯಲ್ಲಿ ಏನಿತ್ತು ಅಂದ್ರೆ, ಕೇಂದ್ರ ಸರ್ಕಾರದ ಪರಿಸರ ಆಘಾತ ಅಧ್ಯಯನ ಅಧಿಸೂಚನೆ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಆರು ಹಾಗೂ ಅದರ ತಿದ್ದುಪಡಿ ದಿನಾಂಕ ಒಂದು ಹನ್ನೆರಡು ಎರಡ್ ಸಾವಿರದ ಒಂಬತ್ತರ ಅನ್ವಯ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಏಳರಂದು ಸಾರ್ವಜನಿಕ ಸಭೆಯನ್ನ ಕರೆಯಲಾಗಿತ್ತು. ಇನ್ನು ಆ ಸಭೆಯನ್ನ ಯಡ್ರಾವ್ ಗ್ರಾಮದಲ್ಲಿರೋ ಪ್ರಭಾಕರ್ ಕೋರಿಯವರ ಶಿವಶಕ್ತಿ ಶುಗರ್ಸ್ ಕಾರ್ಖಾನೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಆ ಸಭೆಯಲ್ಲಿ ಭಾಗವಹಿಸಲು ಊರಿನ ಗ್ರಾಮಸ್ಥರಿಗೆ ಹಾಗೂ ರೈತರಿಗೆ ಎಲ್ಲ ರೀತಿಯ ಜನಸಾಮಾನ್ಯ ಮತ್ತು ರೈತ ಸಂಘ ಹಾಗೂ ಹಸಿರು ಸೇನೆಯ ಎಲ್ಲಾ ಸದಸ್ಯರಿಗೂ ಅನುಮತಿ ಕೊಡಬೇಕು. ಯಾಕೆಂದ್ರೆ ಇದೇ ರೀತಿ ಈ ಹಿಂದೆಯೂ ಹಲವು ಸಭೆಗಳು ನಡೆದಿದೆ. ಆ ಸಭೆಗಳಲ್ಲಿ ಭಾಗವಹಿಸಲು ಊರಿನ ಜನರಿಗೆ, ರೈತರಿಗೆ ಸೇರಿದಂತೆ ಯಾರಿಗೂ ಅನುಮತಿ ಕೊಟ್ಟಿಲ್ಲ. ಅಧಿಕಾರಿಗಳು ಬಂದ ಮೇಲೆ ತಾವಾಗಿ ಸಭೆಗಳನ್ನ ನಡೆಸಿ ಬೇಕಾಬಿಟ್ಟಿ ಸಭೆ ಮಾಡಿ ಅವರಿಗೆ ಉಪಯೋಗವಾಗುವಂತಹ ಕೆಲಸಗಳನ್ನ ಪ್ರಾರಂಭಿಸಿದ್ದಾರೆ. ಅದಕ್ಕೆ ಈ ಸಭೆಗೆ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆಯ ಎಲ್ಲಾ ಸದಸ್ಯರಿಗೆ ಅನುಮತಿ ನೀಡಬೇಕು ಮತ್ತು ಗ್ರಾಮದ ಎಲ್ಲ ಜನಸಾಮಾನ್ಯರು ಕೂಡ ಸಭೆಯಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಡಬೇಕು ಎಂದು ಮನವಿ ಕೊಟ್ಟಿದ್ರು. ಇನ್ನು ಹಸಿರು ಸೇನೆಯ ರೈತರು ಹಾಗೂ ಗ್ರಾಮಸ್ಥರು ಅಧಿಕಾರಿಗಳಿಗೆ ಇಷ್ಟೆಲ್ಲಾ ಮನವಿ ಕೊಟ್ಟರು ಪ್ರಯೋಜನವಾಗಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಏಳರಂದು ನಡೆದ ಕೇಂದ್ರ ಸರ್ಕಾರದ ಪರಿಸರ ಆಘಾತ ಅಧ್ಯಯನ ಸಾರ್ವಜನಿಕ ಸಭೆ ಹಿಂದಿನಂತೆ ಶಿವಶಕ್ತಿ ಶುಗರ್ಸ್ ಫ್ಯಾಕ್ಟರಿಯಲ್ಲಿ ಅಧಿಕಾರಿಗಳು ಹಾಗೂ ಫ್ಯಾಕ್ಟರಿ ಮಾಲೀಕರಾದ ಪ್ರಭಾಕರ ಕೋರೆ ಅವರ ಸಮ್ಮುಖದಲ್ಲೇ ನಡೆದಿತ್ತು. ಅಧಿಕಾರಿಗಳ ಈ ನಡೆಗೆ ರೊಚ್ಚಿಗೆದ್ದ ರೈತರು ಫ್ಯಾಕ್ಟರಿ ಹೊರಗಡೆಯೇ ಹೋರಾಟ ಮಾಡಿದ್ರು. ಅಲ್ಲದೆ ಶುಗರ್ ಫ್ಯಾಕ್ಟರಿಯ ತ್ಯಾಜ್ಯದಿಂದ ರೈತರ ಹೊಲ ಗದ್ದೆಗಳಲ್ಲಿ ಮಾತ್ರವಲ್ಲ, ಅಲ್ಲಿನ ಕುಡಿಯುವ ನೀರಿನ ಬಾವಿಗಳು ಕೂಡ ಕಲುಷಿತವಾಗ್ತಿವೆ. ಅವರ ಆ ಸಮಸ್ಯೆಯನ್ನ ಸಭೆಯಲ್ಲಿ ಪ್ರಸ್ತಾಪ ಮಾಡಲು ಅವಕಾಶ ನೀಡದ ಕಾರಣ ದೊಡ್ಡ ಮಟ್ಟದಲ್ಲಿ ಧಿಕ್ಕಾರ ಕೂಡ ಕೂಗಿದ್ರು. ಇನ್ನು ನೂರಾರು ರೈತರು ಸೇರಿದ್ದನ್ನ ನೋಡಿದ ಮಾಜಿ ರಾಜ್ಯಸಭಾ ಸದಸ್ಯರು ತಾವೇ ಖುದ್ದು ಹೊರಬಂದು ರೈತರಿಗೆ ಧಮಕಿ ಹಾಕಿದ್ರು. ಅದು ಯಾವ ರೀತಿ ಇತ್ತು ಅಂತ ಒಮ್ಮೆ ನೀವೇ ನೋಡಿ.
ಮಾತಾಡಕ್ ಬಂದೇವನೇ ನೆಟ್ಟಗ್ ಸರಳ ಚೆನ್ನಾಗಿ ಮಾತಾಡ್ರಿ ಚೆನ್ನಾಗಿ ನೋಡ. ಇಲ್ಲಿಕ ಒಬ್ಬೊಬ್ರು ಉಳಿಯಕ್ಕಿಲ್ಲ. ಮಂದಿ ಅಷ್ಟೈತ್ ನೋಡಿದಿ. ಮತ್ ನೀವು ಎಡ್ರದಾವ್ ಎಡ್ರಾವದ ಅಂದ್ರೆ ನನ್ನ ಪರಿಸ್ಥಿತಿ ನಿನಗೆ ಗೊತ್ತೈತಿ. ಯಾಕ್ ನಿನ್ನ ಹೆಸರು ಹೇಳ? ಹಾ, ಹೇಳ ಹೆಂಗ ಸುಳ್ಳು ಯಾಕೆ ಹೇಳ್ತೀನಿ ನಿನಗೆ? ಯಾಕೆ ಎಲ್ ನಮ್ಮಲ್ಲಿ ರೈತ ಸಂಘಟನೆ ನೋಡಿ, ರೈತ ಸಂಘಟನೆ ಕೆಲಸ ಏನು? ರೈತ ಸಂಘಟನಾ ಕೆಲಸ ಏನು? ರೈತ ಸಂಘಟನಾ ಕೆಲಸ ಏನು? ಏನ್ ಅನ್ಯಾಯ ಆಗೈತಿ? ಏನಾಗಿತ್ತು ಅದ ಹೇಳ, ಅವ್ರು ಬರ್ಲಿ. ಅಲ್ಲ, ನಾಚಿಕೆ ರೊಕ್ಕ ತಗೊಂಡು ಬಂದಿರ.
ಪ್ರಭಾಕರ್ ಕೋರೆ ಧಮಕಿ ಹಾಕಿದ ಮೇಲೆ ಅಲ್ಲಿನ ರೈತರು ಕೂಡ ಸಿಟ್ಟಿಗೆದ್ರು. ಅಲ್ಲದೆ ಅಲ್ಲೇ ಇದ್ದ ಪೊಲೀಸ್ ಅಧಿಕಾರಿಗಳ ಜೊತೆ ಕೂಡ ಮಾತಿನ ಚಕಮಕಿ ನಡೆಯಿತು. ಇಷ್ಟೆಲ್ಲ ಆದ್ಮೇಲೆ ಬಂದಿದ್ದ ಅಧಿಕಾರಿಗಳು ನಾಮಕವಾಸ್ತಿಗೆ ಶುಗರ್ಸ್ ಫ್ಯಾಕ್ಟರಿಯ ತ್ಯಾಜ್ಯ ರೈತರ ಹೊಲಗದ್ದೆ ಸೇರಿದಂತೆ ಕುಡಿಯುವ ನೀರಿನ ಬಾವಿಗೆ ಹೇಗೆ ಸೇರ್ತಿದೆ ಎನ್ನುವುದನ್ನ ಪರಿಶೀಲಿಸಿದ್ರು. ನಂತರ ಇದಕ್ಕೆ ಕ್ರಮ ಕೈಗೊಳ್ತೀವಿ ಅಂತಾನೆ ಹೇಳಿ ಹೊರಟ್ಬಿಟ್ರು. ಆದ್ರೆ ಅದ್ಯಾವ ಕ್ರಮ ತೆಗೆದುಕೊಳ್ತಾರೆ? ಈ ಶುಗರ್ ಫ್ಯಾಕ್ಟರಿಯ ತ್ಯಾಜ್ಯದಿಂದ ಕುಡಿಯುವ ನೀರು ಕೂಡ ಕಲುಷಿತ ಆಗ್ತಿರೋದನ್ನ ತಡೆಯೋಕೆ ಏನ್ ಮಾಡ್ತಾರೆ ಎನ್ನುವುದು ಉತ್ತರ ಸಿಗದ ಯಕ್ಷ ಪ್ರಶ್ನೆಯಾಗಿಯೇ ಉಳಿದಿದೆ.
ಜನರ ಗೋರಿ ಮ್ಯಾಗನ ರೈತರ ಗೋರಿ ಮ್ಯಾಗ ನಾವು ಸಾಹುಕಾರಿಕೆ ಮಾಡ್ಬೇಕು, ಇನ್ನೂ ದೊಡ್ಡ ಫ್ಯಾಕ್ಟ್ರಿ ಕಟ್ಟಬೇಕು. ಸುಮ್ಮನೆ ಜಿ ರಾಯಬಾಗ ತಾಲೂಕನ ಒಂದು ಖರೀದಿ ತಗೊಂಡ್ ಬಿಟ್ಬಿಡ್ರಿ ನೀವು. ಯಾಕಂದ್ರೆ ಈ ತಾಲೂಕಿನ ಮಂದಿನೆಲ್ಲ ಬೇರೆ ಕಡೆ ನೋಡ್ರಿ ನೀರ್ ಹೆಂಗದಾವು, ಬೋರಿ ನೀರು ಇವು ಕಾಣ್ತಾವು. ಇದು ಇದು ನೀರ್ ಬೇರೆ ಕಡೆ ಶಿಫ್ಟ್ ಮಾಡಿ ಬೇರೆ ಕಡೆಯಿಂದ ಚಲೋ ಅಂತ ವ್ಯವಸ್ಥೆ ಮಾಡಿ ಈಗ ಕುಡಿ ನೀರು ತೊಂದರೆ ಆಗಬಾರ್ದಂಗ ಬೋರಿಗೆ ಬಾವಿಗೆ ಆಗಬಾರ್ದಂತ ರೈತರನ್ನು ಕಾಪಾಡ್ರಿ ಅಂದ್ರ ನಿಮಗೂ ಬೆಳೆನೂ ಚಲೋ ಬರ್ತಾವು.
ಬೆಳಿಗ್ಗೆ ಬೆಳೆ ಚೆನ್ನಾಗಿ ಬರ್ತಾವ.
ಯಾಕಂದ್ರ ರೈತರು ಹೊಲ್ದಾಗ ಕಬ್ಬು ಬೆಳೆದ್ರನ ನಿಮ್ ಫ್ಯಾಕ್ಟ್ರಿಗಳು ನಡೀತಾವ. ಈ ಸುಮಾರು ಈಗಾಗಲೇ ರಾಯಬಾಗ ತಾಲೂಕಿನಾಗ ಮೂರ್ ಫ್ಯಾಕ್ಟ್ರಿ ಅದಾವ, ಸದ ಚಲೋ ಅದಾವು.
ಐದು ಅದಾವ.
ಅಳಗೋಡಿ ಫ್ಯಾಕ್ಟ್ರಿ ಚಲೋ ಐತಿ, ರಾಯಬಾಗ ಶುಗರ್ಸ್ ಆ ಚಲೋ ಐತಿ, ನಿಮ್ದು ಚಲೋ ಐತಿ. ಇದಟ್ರ ನಿಮ್ ಮನಸ್ಸಿಗೆ ತೃಪ್ತಿ ಪಡ್ಕೊಂಡ ಇದಟ್ ಮಾಡ್ಕೊಂಡ್ ಇದನ್ನ ಬೂದಿ ಇಟ್ ನೀರ ಹೊರಗೆ ಶಿಫ್ಟ್ ಮಾಡ್ರಿ ಅಂದ್ರ ರೈತರು ಉಳಿತಾರು, ನಿಮ್ ಫ್ಯಾಕ್ಟ್ರಿನೂ ಉಳಿತಾವು. ಯಾಕಂದ್ರ ನಿಮಗೂ ರೋಗ ರುಜಿ ಬರಂಗಿಲ್ಲ.
ಒಟ್ನಲ್ಲಿ ಬೆಳಗಾವಿಯ ರಾಯಭಾಗ ತಾಲೂಕಿನ ಯಡ್ರಾವ್ ಗ್ರಾಮಸ್ಥರು ಪ್ರಭಾಕರ್ ಕೋರೆ ಅವರ ಶುಗರ್ಸ್ ಫ್ಯಾಕ್ಟರಿಯಿಂದ ಹೊರಬರ್ತಿರೋ ತ್ಯಾಜ್ಯದಿಂದ ಕಂಗಾಲಾಗಿದ್ದಾರೆ. ಅವರ ಹೊಲ ಗದ್ದೆ ಸೇರಿದಂತೆ ಬಾವಿಗಳು ಕೂಡ ತ್ಯಾಜ್ಯದಿಂದ ಕಲುಷಿತವಾಗ್ತಿದ್ರು. ಆ ವಿಚಾರ ತಮ್ಮ ಗಮನಕ್ಕೆ ಬಂದಿದ್ರು. ಪ್ರಭಾವಿಗಳು ಮಾಜಿ ರಾಜ್ಯಸಭಾ ಸದಸ್ಯರಾದಂತಹ ಪ್ರಭಾಕರ್ ಕೋರೆ ಅದಕ್ಕೆ ಪರಿಹಾರ ಕಂಡುಕೊಳ್ಳೋದು ಬಿಟ್ಟು ರೈತರ ಮೇಲೆಯೇ ದರ್ಪ ತೋರಿರೋದು ನಿಜಕ್ಕೂ ಅಮಾನವೀಯವೇ ಸರಿ. ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆಯ ಹಾಗೂ ಸರ್ಕಾರ ಆದಷ್ಟು ಬೇಗ ಕ್ರಮ ಕೈಗೊಳ್ಳಬೇಕಿದೆ. ಇಲ್ಲದೆ ಹೋದ್ರೆ ಯಡ್ರಾವ್ ಗ್ರಾಮಸ್ಥರ ಪಾಲಿಗೆ ಕುಡಿಯುವ ನೀರೇ ವಿಷ ಆಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.